Hey guys, ಎಲ್ಲರಿಗೂ ನನ್ನ ಚಾನಲ್ನಲ್ಲಿ welcome. So guys, ಇವತ್ತಿನ ವಿಡಿಯೋ ಬಂದು ರ್ಯಾಂಡಮ್ ವಿಡಿಯೋ ಇರುತ್ತೆ. ಇದರಲ್ಲಿ ಯಾವುದೇ ರೀತಿ ಆಪ್ಷನ್ಸ್ ಇರೋದಿಲ್ಲ. ಈ ಒಂದು ವಿಡಿಯೋ ಎಲ್ಲರಿಗೂ ರೆಸೊನೇಟ್ ಆಗುತ್ತೆ. ಸೊ ಜಸ್ಟ್ ನಿಮ್ಮ ಪಾರ್ಟ್ನರ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡಿದ್ರೆ ಪ್ರತಿಯೊಬ್ಬರಿಗೂ ಕೂಡ ರೆಸೊನೇಟ್ ಆಗುತ್ತೆ ಅಂತ ಹೇಳ್ತೀನಿ. ಸೊ ಕಾನ್ಸೆಪ್ಟ್ ಏನು ಅಂತ ಅಂದ್ರೆ, ನಿಮ್ಮ ಮನಸ್ಸಿನಲ್ಲಿ ಯಾರಿದ್ದಾರೆ ಆ ಒಂದು ವ್ಯಕ್ತಿಯ ಮನಸ್ಸಲ್ಲಿ ನಿಮ್ಮ ಬಗ್ಗೆ ಏನೆಲ್ಲ ಆಲೋಚನೆಗಳು ಬರುತ್ತೆ, ಲೇಟ್ ನೈಟ್ ಥಾಟ್ಸ್. ಸೊ ಅವರ ತಡರಾತ್ರಿಯ ಆಲೋಚನೆಗಳು ನಿಮ್ಮ ಬಗ್ಗೆ, ನಿಮಗಾಗಿ, ನಿಮ್ಮ ಪ್ರೀತಿಗಾಗಿ ಏನೆಲ್ಲ ಇದಾವೆ ಅವರ ಮನಸ್ಸಲ್ಲಿ, ಅವರ ಮನಸ್ಥಿತಿ ಯಾವ ತರ ಇದೆ ನಿಮ್ಮ ಸಂಬಂಧದಲ್ಲಿ ಅನ್ನೋದು ಈ ಒಂದು ವಿಡಿಯೋನಲ್ಲಿ ಇರುತ್ತೆ. ಸೊ ಇದೊಂದು ಜಸ್ಟ್ ಜನರಲ್ ಲವ್ ರೀಡಿಂಗ್ ಅಂತ ನಾನು ಹೇಳ್ತೀನಿ. ಸೊ ಇದು ನಿಮ್ಗೆ ಏನಾದರೂ ರೆಸೊನೇಟ್ ಆಗಿಲ್ಲ ಅಂತಂದ್ರೆ just you can book appointment for your personal reading ಅಂತ ಹೇಳ್ತೀನಿ. ಸೊ ಪರ್ಸನಲ್ ರೀಡಿಂಗ್ನ ನೀವು ಬುಕ್ ಮಾಡಿಕೊಂಡು ನಿಮಗಾಗಿ ರೀಡಿಂಗ್ಸ್ ಏನಿದೆ ಅನ್ನೋದನ್ನ ನೀವು ತಿಳ್ಕೊಳ್ಬೋದು if you are interested. Okay, so ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಗೈಸ್, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ, ಸೊ ಇವಾಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೋಡೋಣ ನಿಮ್ಮ ಮನಸ್ಸಿನಲ್ಲಿ ಇರುವಂತ ವ್ಯಕ್ತಿಯ ತಡರಾತ್ರಿ ಆಲೋಚನೆಗಳೇನು ನಿಮಗಾಗಿ, ನಿಮ್ಮ ಪ್ರೀತಿಗಾಗಿ, ಈ ಒಂದು ಸಂಬಂಧಕ್ಕಾಗಿ ಅಂತ ನೋಡೋಣ. Let's begin. So bottom of the card star card ಇದೆ. ಸೊ ಗೈಸ್, ಯಾರೆಲ್ಲ ಈ ಒಂದು ವಿಡಿಯೋನ ನೋಡ್ತಾ ಇದ್ದೀರಾ, ಸ್ಟಾರ್ ಕಾರ್ಡ್ ಇದೆ bottom of the card. Okay, six of swords ಇದೆ, ಸಿಕ್ಸ್ ಆಫ್ ಪೆಂಟಿಕಲ್ಸ್ ಇದೆ, ಟೆನ್ ಆಫ್ ಕಪ್ಸ್ ಇದೆ. Wow, ten of pentacles, okay, ace of pentacles and we have nine of wands. So guys, ನನಗೆ ಎಲ್ಲಾ ಕಾರ್ಡ್ಸ್ ಪ್ರಕಾರ ಏನ್ ಇಂಟೆನ್ಷನ್ಸ್ ಬರ್ತಿದೆ ಅಂದ್ರೆ, ನೀವ್ ಯಾರನ್ನ ನೆನೆಸ್ಕೊಂಡು ಈ ಒಂದು ವಿಡಿಯೋನ ನೋಡ್ತಾ ಇದ್ರ ಆ ಒಂದು ವ್ಯಕ್ತಿ ಈ ಒಂದು ಕನೆಕ್ಷನ್ ಅಲ್ಲಿ, ಈ ಒಂದು ಸಂಬಂಧದಲ್ಲಿ ತುಂಬಾನೇ ಸೀರಿಯಸ್ ಆಗಿ ಅವರು ನಿಮ್ಮನ್ನ ಇಷ್ಟಪಡ್ತಾ ಇದ್ದಾರೆ, ಪ್ರೀತಿ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರೀತಿನ ಅವರು ಡೆಫಿನೆಟ್ಲಿ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. ಅಂಡ್ ಅವರ ಲೈಫ್ ಅಲ್ಲಿ ನೀವು ತುಂಬಾನೇ ಮೋಸ್ಟ್ ಮೋಸ್ಟ್ ಫಸ್ಟ್ ಪ್ರಿಯಾರಿಟಿನಲ್ಲಿ ಇರ್ತೀರಾ. ಯಾವಾಗ್ಲೂ ಕೂಡ ಅವರ ಮನಸ್ಸಿನಲ್ಲಿ, ಅವರ ಮನಸ್ಥಿತಿನಲ್ಲಿ, ಅವರ ಸಂಬಂಧದಲ್ಲಿ ನೀವು ಯಾವಾಗ್ಲೂ ಅವರ ಒಟ್ಟಿಗೆ ಇರಬೇಕು, ಅವ್ರ ಜೊತೆಗಿರ್ಬೇಕು ಅಂತ ಈ ಒಂದು ವ್ಯಕ್ತಿ ಯಾವಾಗ್ಲೂ ಎಕ್ಸ್ಪೆಕ್ಟ್ ಮಾಡ್ತಾನೆ ಇರ್ತಾರೆ. ಅಂಡ್ ಈ ಒಂದು ವ್ಯಕ್ತಿಗೆ ಡೇ ಬೈ ಡೇ ನಿಮ್ಮ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬೋದು. ಸೊ ನೀವು ಅವ್ರಿಗೆ ಎಷ್ಟು ಟೈಮ್ ಕೊಡ್ತೀರಾ, ಎಷ್ಟು ಪ್ರೀತಿ ವರ್ಡ್ಸ್ ಮಾತಾಡ್ತೀರಾ, ಅಂಡ್ ಎಷ್ಟು ಕಾಲ್ ಮಾಡ್ತೀರಾ, ಎಷ್ಟು ಮೆಸೇಜ್ ಮಾಡ್ತೀರಾ, ಅಂಡ್ ಪ್ರತಿದಿನ ಅವ್ರಿಗೋಸ್ಕರ ಏನೆಲ್ಲ ನೀವು ಹಾರ್ಡ್ ವರ್ಕ್ ಮಾಡ್ತೀರಾ ಈ ಒಂದು ಕನೆಕ್ಷನ್ ಅಲ್ಲಿ, ಏನೆಲ್ಲ ಆಕ್ಷನ್ ತಗೊಳ್ತೀರಾ ಅನ್ನೋದು ಈ ಒಂದು ವ್ಯಕ್ತಿಗೆ ತುಂಬಾನೇ ಎಕ್ಸ್ಪೆಕ್ಟೇಷನ್ ಹೈ ಆಗ್ತಾನೆ ಇದೆ ಡೇ ಬೈ ಡೇ. ಅಂಡ್ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಪೊಸೆಸಿವ್, ತುಂಬಾನೇ ಸೆಲ್ಫಿಶ್ನೆಸ್ ಹೆಚ್ಚಾಗ್ತಾ ಇದೆ. ಮೀನ್ ವೈಲ್ ಏನು ಅಂತ ಅಂದ್ರೆ, ಈ ಒಂದು ವ್ಯಕ್ತಿಗೆ ನೀವು ಅವ್ರಿಗೆ ಮಾತ್ರ ಸೇರ್ದವ್ರು, they belongs to you, you belongs to them. ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ನಿಮ್ಮ ಪ್ರೀತಿ ಆಗಿರ್ಲಿ, ನೀವಾಗಿರ್ಲಿ, ನಿಮ್ಮ ಟೈಮ್ ಆಗಿರ್ಲಿ, ನಿಮ್ಮ ಒಂದು ಕಮ್ಯುನಿಕೇಶನ್ ಆಗಿರ್ಲಿ, ಎಲ್ಲವೂ ಕೂಡ ನನ್ನ ಜೊತೆಗೆ ಮಾತ್ರ ಅದೆಲ್ಲ ಇರಬೇಕು ಅನ್ನೋದು ಈ ಒಂದು ವ್ಯಕ್ತಿಗೆ ತುಂಬಾನೇ ಅವರ ಮೈಂಡಲ್ಲಿದೆ, ಅವರ ಮನಸ್ಸಿನಲ್ಲಿದೆ. ಸೊ ನಿಮ್ಮನ್ನ ಯಾವತ್ತಿಗೂ ಬೇರೆಯವ್ರಿಗೆ ಬಿಟ್ಕೊಡ್ಬಾರ್ದು. ಸೊ ಬೇರೆಯವ್ರ ಜೊತೆಗೆ ನಿಮ್ಮನ್ನ ನೋಡಿದಾಗ ನೀವು ಯಾರ ಜೊತೆನಾಗಾದ್ರೂ ಮಾತಾಡಿ, even if your best friends ಜೊತೆಗೆ ನೀವು ಮಾತಾಡಿದ್ರು ಸಹ ನಿಮ್ಮ ಪಾರ್ಟ್ನರ್ ಡೆಫಿನೆಟ್ಲಿ ಅದನ್ನ ಸಹಿಸೋದಿಲ್ಲ ಅಂತ ಹೇಳ್ಬೋದು. Because ಅಷ್ಟು ಮಟ್ಟಿಗೆ ಅವರು ನಿಮ್ಮನ್ನ ಹಚ್ಕೊಂಡಿದ್ದಾರೆ, ಮೆಂಟಲಿ, ಫಿಸಿಕಲಿ, ಎಮೋಷನಲಿ ಅವರು ನಿಮ್ಮ ಜೊತೆಗೆ ಬೆರ್ತು ಹೋಗಿದ್ದಾರೆ ಅಂತ ಹೇಳ್ಬೋದು. ಇವ್ರಿಗೆ I think ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾನೇ ಡೀಪ್ ಆಗಿ ಲವ್ ಮಾಡ್ತಿದ್ದಾರೆ, ಡೀಪ್ ಆಗಿ ಅವರು ನಿಮ್ಮನ್ನ ಕೇರ್ ಮಾಡ್ತಿದ್ದಾರೆ. ಸೊ ತುಂಬಾನೇ ಈ ಒಂದು ವ್ಯಕ್ತಿಗೆ ನೀವು ಅಂತ ಬಂದಾಗ ತುಂಬಾ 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 ಲವ್ ನ ನಾನು ನೋಡ್ತಾ ಇದ್ದೀನಿ. Because ನಂಗೆಲ್ಲ ಪಾಸಿಟಿವ್ ಆಗಿ ಬಂದಿದೆ. ಟೆನ್ ಆಫ್ ಪೆಂಟಿಕಲ್ಸ್ ಇದೆ, ಸ್ಟಾರ್ ಇದೆ, ಟೆನ್ ಆಫ್ ಕಪ್ಸ್ ಇದೆ, ಏಸ್ ಆಫ್ ಪೆಂಟಿಕಲ್ಸ್ ಇದೆ, ಸಿಕ್ಸ್ ಆಫ್ ಸೋರ್ಡ್ಸ್ ಇದೆ, ನೈನ್ ಆಫ್ ವ್ಯಾಂಡ್ಸ್ ಇದೆ. ಸೊ ಎಲ್ಲಾ ಕಾರ್ಡ್ಸ್ ಏನ್ ತೋರಿಸ್ತಿದೆ ಅಂದ್ರೆ ಲವ್ ತೋರಿಸ್ತಿದೆ, ಪ್ಯಾಷನೇಟ್ ತೋರಿಸ್ತಿದೆ, ಹಾರ್ಡ್ ವರ್ಕ್ ನ ತೋರಿಸ್ತಾ ಇದೆ. ಅಂಡ್ ಈ ಒಂದು ವ್ಯಕ್ತಿ ನಿಮ್ಮನ್ನ ಎಷ್ಟು ಪ್ರೀತಿಸ್ತಾ ಇದ್ದಾರೆ, ಎಷ್ಟು ಕೇರ್ ಮಾಡ್ತಿದ್ದಾರೆ, ಎಷ್ಟು ಪ್ರಿಯಾರಿಟಿ ಕೊಡ್ತಾ ಇದ್ದಾರೆ, ಅಂಡ್ ಅವರ ಲೈಫ್ ಅಲ್ಲಿ ಅವರ ಮನಸ್ಸಿನಲ್ಲಿ ನಿಮ್ಮ ಸ್ಥಾನ ಏನು ಎಲ್ಲವೂ ಕೂಡ ಇಲ್ಲಿ ತೋರಿಸ್ತಾ ಇದೆ. ಸೊ ನಿಮ್ಗೆ ಏನಾದ್ರೂ ಅವರು ಹರ್ಟ್ ಮಾಡಿದ್ದಾರೆ ಅಂದ್ರೆ ಮುಂದೆ ಬರುವಂತಹ ದಿನಗಳಲ್ಲಿ ಡೆಫಿನೆಟ್ಲಿ ಆ ಒಂದು ಹರ್ಟಿಗೆ ನಿಮ್ಮ ಹತ್ರ ಸಾರಿ ಕೇಳ್ತಾರೆ, ನಿಮ್ಮ ಹತ್ರ ಅವರು ಬಂದು ಡೆಫಿನೆಟ್ಲಿ ಮಾತಾಡ್ತಾರೆ. ಅಂಡ್ ಇನ್ನೂ ತುಂಬಾ ಜನಕ್ಕೆ ನಿಮ್ಮ ವ್ಯಕ್ತಿ ತುಂಬಾ ಲಾಂಗ್ ಟೈಮ್ ಆಗಿದೆ ನಿಮ್ಗೆ ಮೀಟ್ ಮಾಡಿ ಮಾತಾಡ್ಸಿ ಅಥವಾ ಟೈಮ್ ಸ್ಪೆಂಡ್ ಮಾಡಿ ಅಂದ್ರೆ, ಸೊ ವಿತ್ ಇನ್ ಟೂ ಡೇಸ್ ಅಥವಾ ಟೂ ವೀಕ್ಸ್ ಒಳಗಡೆ ಈ ಒಂದು ವ್ಯಕ್ತಿ ನಿಮ್ಗೆ ಏನಾದ್ರೂ ಒಂದು ಸರ್ಪ್ರೈಸ್ ಕೊಡ್ತಾರೆ. ಸೊ ಏನಾದ್ರೂ ಒಂದು ಪ್ರೆಸೆಂಟ್ ಮಾಡ್ಬೋದು, because I am strongly getting that energy. So I think ಅವ್ರಿಗೆ ನೀವೆಲ್ಲಾನು ಕೊಟ್ಟಿದ್ದೀರಾ. ಸೊ ಇವಾಗ ಅವ್ರ ಕಡೆಯಿಂದ ನಿಮ್ಗೆ ರಿಸೀವ್ ಆಗುವಂತ ಸಮಯ ಅಂತ ನಾನು ಹೇಳ್ತೀನಿ. ಸೊ ನೈನ್ ಆಫ್ ಪೆಂಟಿಕಲ್ಸ್ ಇರೋದ್ರಿಂದ ಆಲ್ರೆಡಿ ಅವರು ನಿಮ್ಮ ಜೊತೆಗೆ ಫ್ಯಾಮಿಲಿನ ಡಿಸೈಡ್ ಮಾಡಿದ್ದಾರೆ, ನಿಮ್ಮನ್ನೇ ಮದ್ವೆ ಆಗ್ಬೇಕು, ನಿಮ್ಮ ಜೊತೆಗೆ ಫ್ಯಾಮಿಲಿ ಮಾಡ್ಕೊಳ್ಬೇಕು, ಆದಷ್ಟು ಬೇಗ ನಿಮ್ಮೊಟ್ಟಿಗೆ ನಾನು ಜೀವನವನ್ನ ಸಂಬಂಧವನ್ನ ಸ್ಟಾರ್ಟ್ ಮಾಡ್ಬೇಕು, ಸೊ ನಮ್ಮ ಇಬ್ಬರ ಬಾಂಧವ್ಯ ಇದೇ ರೀತಿ ಯಾವಾಗ್ಲೂ ಚಿರಕಾಲ ಇರ್ಬೇಕು ಅಂತ ಹೇಳಿ ಈ ಒಂದು ವ್ಯಕ್ತಿ ಆದಷ್ಟು ಬೇಗ ನಿಮ್ಮನ್ನ ವಿತ್ ಇನ್ ಟೆನ್ ಮಂತ್ಸ್ ಒಳಗಡೆ ಅಥವಾ ವಿತ್ ಇನ್ ಟೆನ್ ವೀಕ್ಸ್ ಒಳಗಡೆ ನಿಮಗೆ ಮ್ಯಾರೇಜ್ ಕಮಿಟ್ಮೆಂಟ್ ಅಥವಾ ಮ್ಯಾರೇಜ್ ಆಫರ್ನ ಈ ಒಂದು ವ್ಯಕ್ತಿ ನಿಮಗೆ ಕೊಡ್ತಾ ಇದ್ದಾರೆ. ಅಥವಾ ವಿತ್ ಇನ್ this year ಅಥವಾ ನೆಕ್ಸ್ಟ್ ಇಯರ್ ಒಳಗಡೆ ಇವರು ನಿಮ್ಮ ಜೊತೆಗೆ ಮದ್ವೆ ಆಗ್ಬೇಕು, ಮ್ಯಾರೇಜ್ ಪ್ಲಾನ್ ಮಾಡ್ತಿದ್ದಾರೆ ಅಂತ ನಾನು ಹೇಳ್ತೀನಿ. ಯಾಕಂತ ಅಂದ್ರೆ ಅವ್ರಿಗೆ ನೀವು ಅಂತ ಬಂದಾಗ ಯಾವತ್ತಿಗೂ ತುಂಬಾನೇ ಸೆಲ್ಫಿಶ್ನೆಸ್ ಆಗಿರ್ತಾರೆ ಅಂತ ನಾನು ಹೇಳ್ತೀನಿ. ತುಂಬಾ ಓವರ್ ಪ್ರೊಟೆಕ್ಟಿವ್, ತುಂಬಾ ಓವರ್ ಲವ್ ಇದೆ ಅವರ ಮೈಂಡ್ ಅಲ್ಲಿ, ಅವರ ಮನ್ಸಿನಲ್ಲಿ ನೀವು ಅಂತ ಬಂದಾಗ. ಸೊ ಟೆನ್ ಆಫ್ ಕಪ್ಸ್ ಇದೆ, ಅಷ್ಟ್ ಆದಷ್ಟು ಬೇಗ ನಿಮ್ಮನ್ನ ಮದ್ವೆ ಮಾಡ್ಕೊಳ್ಬೇಕು, ನಿಮ್ಮನ್ನ ಕರ್ಕೊಂಡು ಹೋಗ್ಬೇಕು, ಅಥವಾ ಒಂದು ದೊಡ್ಡ ಲಾಂಗ್ ವೆಕೇಶನ್ಗೆ ಹೋಗ್ಬೇಕು ಅನ್ನೋದು ಡ್ರೀಮ್ ಮಾಡ್ತಿದ್ದಾರೆ. ಸೊ ಅಂಡ್ ಇಲ್ಲಿ ನೋಡ್ಬೋದು ಮಕ್ಕಳು ಆಟ ಆಡ್ತಾ ಇರುವಂತ ಇಮೇಜ್ ಕೂಡ ಇದೆ. ಸೊ ಆದಷ್ಟು ಬೇಗ they are thinking ನಾವಿಬ್ರು ಮದ್ವೆ ಆಗ್ಬೇಕು, ಯಾರೆಲ್ಲ ಇನ್ನೂ ಮದ್ವೆ ಆಗ್ಲಿ, ಆದಷ್ಟು ಬೇಗ ನಾವಿಬ್ರು ಮದ್ವೆ ಆಗ್ಬೇಕು, ಮಕ್ಳು ಮಾಡ್ಕೊಳ್ಬೇಕು, ನಮ್ಮ ಮಕ್ಳು ಓಡಾಡ್ತಿರ್ಬೇಕು ನಮ್ಮ ಕಣ್ಮುಂದೆ. ಸೊ ಇದೆಲ್ಲ ಅವರು ಡ್ರೀಮ್ ಮಾಡ್ತಿದ್ದಾರೆ, ಕನ್ಸ್ ಕನ್ಸ್ ಕಾಣ್ತಿದ್ದಾರೆ ನಿಮ್ಮೊಟ್ಟಿಗೆ ಮದ್ವೆ ಆಗ್ಬೇಕು ಆದಷ್ಟು ಬೇಗ ಅಂತ.
ಬಟ್ ಇಷ್ಟು ದಿನಗಳ ಕಾಲ ಅವರು ಮದ್ವೆನ ಡಿಲೇ ಮಾಡ್ತಾ ಇದ್ರು, ಅಥವಾ ನೀವೇ ಪ್ರಪೋಸ್ ಅಂದ್ರೆ ಕಮಿಟ್ಮೆಂಟ್ ಯಾವಾಗ ಮದ್ವೆ ಆಗ್ತಿ ಅಂತ ಕೇಳಿದಾಗ್ಲೂ ಕೂಡ ಮದ್ವೆ ಆಗೋಣ ಬಿಡು, ಸೊ ಯಾಕೆ ಅರ್ಜೆಂಟ್ ಮಾಡ್ತಿದೆ ಅಂತ ನಿಮ್ಗೆ ಹೇಳ್ತಿದ್ದಂತ ವ್ಯಕ್ತಿ ಇವಾಗ ಅವರೇ ತುದಿಗಾಲಲ್ಲಿ ನಿಂತಿದ್ದಾರೆ. ನಿಮ್ಮನ್ನ ಯಾವಾಗ ಮದ್ವೆ ಮಾಡ್ಕೊಳ್ತೀನಿ, ಯಾವಾಗ ಮ್ಯಾರೇಜ್ ಆಗ್ತೀನಿ, ಯಾವಾಗ ನನ್ನ ವ್ಯಕ್ತಿಗೆ ನಾನು ಕಮಿಟ್ಮೆಂಟ್ ಕೊಡ್ತೀನಿ, ಯಾವಾಗ ನಮ್ಮಿಬ್ರ ಮಧ್ಯೆ ಎಲ್ಲಾನು ಕೂಡ ಆಮ್, ಎಲ್ಲ ಸ್ಟಾರ್ಟ್ ಆಗತ್ತೆ ಅನ್ನೋದು ಈ ಒಂದು ವ್ಯಕ್ತಿ ಎಕ್ಸೈಟೆಡ್ ಅಲ್ಲಿ ಕಾಯ್ತಿದ್ದಾರೆ ಅಂತ ನಾನು ಹೇಳ್ಬೋದು. ಅಂಡ್ ನೈನ್ ಆಫ್ ವ್ಯಾಂಡ್ಸ್ ಇದೆ. ವೇಟ್ ಮಾಡ್ತಿದ್ರೆ ಒಂದ್ ಒಳ್ಳೆ ಟೈಮ್ ಬರಬೇಕು, ಒಂದ್ ಒಳ್ಳೆ ಡಿವೈನ್ ಟೈಮಿಂಗ್ ಬರ್ಲಿ ನಮ್ ಲೈಫಲ್ಲಿ, ಎಲ್ಲಾನು ಕೂಡ ಅದಾಗದೇ ಆಗತ್ತೆ ಅಂತ ಅವ್ರು ವೇಟ್ ಮಾಡ್ತಾ ಇದ್ರು ಇಷ್ಟು ದಿನಗಳ ಕಾಲ. ಬಟ್ ಇವಾಗ ಟೈಮ್ ಬಂದಿದೆ, ಅದನ್ನ ನಾವು ಆ, ತಗೊಂಡು ಹೋಗ್ಬೇಕು ಮುಂದೆ ಅನ್ನೋದು ಈ ಒಂದು ವ್ಯಕ್ತಿ ಯೋಚಿಸ್ತಾ ಇದ್ದಾರೆ. ಸೊ ಸಿಕ್ಸ್ ಆಫ್ ಸಾರ್ಡ್ಸ್ ಇದೆ. ಸೊ ಡೆಫಿನೆಟ್ಲಿ ಒಂದು ವ್ಯಕ್ತಿ they are planning to go somewhere, ಅಂದ್ರೆ ಟ್ರಾವೆಲಿಂಗ್ ಮಾಡಬೇಕು ಅಂತ ಇದ್ದಾರೆ ನಿಮ್ಮೊಟ್ಟಿಗೆ ಅಂತ ನಾನು ಹೇಳ್ತೀನಿ. ಸೊ ಸ್ಟಾರ್ ಕಾರ್ಡ್ ಇದೆ. ನಿಮ್ಮ ಕನೆಕ್ಷನ್ ಅಲ್ಲಿ ಏನೇ ಅಪ್ಸ್ ಅಂಡ್ ಡೌನ್ಸ್ ಇರ್ಲಿ ಅಥವಾ ಕಾಂಪ್ಲಿಕೇಶನ್ಸ್ ಇರ್ಲಿ, ಪ್ರಾಬ್ಲಮ್ಸ್ ಇರ್ಲಿ, ಎಲ್ಲಾನು ಕೂಡ ಸರಿ ಮಾಡ್ಕೊಳ್ಬೇಕು, ಹೀಲ್ ಮಾಡ್ಕೊಳ್ಬೇಕು. Definitely this connection is something very big ಅಂತ ನಾನು ಹೇಳ್ಬೋದು. ಸೊ ನಿಮ್ಗೆ ಇದು ತುಂಬಾನೇ ಕ್ಯಾಶುಯಲ್ ಆಗಿ ಸ್ಟಾರ್ಟಿಂಗ್ ಅಲ್ಲಿ ಇತ್ತು, ಬಟ್ ಇವಾಗ ಹೋಗ್ತಾ ಹೋಗ್ತಾ ಅದ್ರ ಇಂಟೆನ್ಸಿಟಿ ನಿಮ್ಮ ಪಾರ್ಟ್ನರ್ಗೆ ಗೊತ್ತಾಗ್ತಾ ಇದೆ. ನೀವು ಅಂತ ಬಂದಾಗ ನೀವೆಷ್ಟು ಟೈಮ್ ಕೊಡ್ತೀರಾ, ಮೇ ಬಿ ನೀವು ಇಬ್ರು ಪ್ರೊಫೆಷನಲಿ ತುಂಬಾ ಬ್ಯುಸಿ ಇರ್ತೀರಾ. I think ನೀವು ನೀವು I T job ಅಲ್ಲಿ ಇರ್ಬೋದು, ಕಾರ್ಪೊರೇಟ್ ಫೀಲ್ಡ್ ಅಲ್ಲಿ ಇರ್ಬೋದು, ಅಥವಾ ಮೆಡಿಕಲ್ ಫೀಲ್ಡ್ ಅಲ್ಲಿ ಇರ್ಬೋದು, ಅಥವಾ ಸಮಥಿಂಗ್ ನೀವು ಯಾವಾಗ್ಲೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಬ್ಯುಸಿನೇ ಇರ್ತೀರಾ. ನಿಮ್ಗೆ ಯಾವತ್ತಿಗೂ ರೆಸ್ಟ್ ಅನ್ನೋದೇ ಕೆ- ಕಡಿಮೆ ಸಿಗುತ್ತೆ. ಸೊ ಆದ್ರೂ ಕೂಡ ನೀವಿಬ್ರು ಕನೆಕ್ಷನ್ ಅಲ್ಲಿ ಎಷ್ಟು ವರ್ಕ್ ಮಾಡ್ತಾ ಇದ್ದೀರಾ, ಎಷ್ಟು ಟೈಮ್ ಕೊಡ್ತಾ ಇದ್ರ ಒಬ್ರಿಗೊಬ್ರು ಅನ್ನೋದು ತುಂಬಾ ಮ್ಯಾಟರ್ ಆಗುತ್ತೆ. ಬಟ್ ಇಲ್ಲಿ ಯಾವುದೇ ರೀತಿ ಆ, ನಿಮ್ಗೆ ಕೇರ್ಲೆಸ್ ಮಾಡಲ್ಲ ನಿಮ್ಮ ಪ್ರೀತಿ ಅಂತ ಬಂದಾಗ, ಅಥವಾ ಯಾವುದೇ ರೀತಿ ಗ್ರಾಂಟೆಡ್ ಆಗಿ ತಗೊಂತಿಲ್ಲ ನಿಮ್ಮ ಪಾರ್ಟ್ನರ್. ಸೊ ಇದನ್ನೆಲ್ಲ ನೋಡಿದಾಗ ತುಂಬಾನೇ ಪ್ರೌಡ್ ಫೀಲ್ ಆಗುತ್ತೆ, ನಿಮ್ಮ ಪಾರ್ಟ್ನರ್ಗೆ ಹೆಮ್ಮೆ ಫೀಲ್ ಆಗುತ್ತೆ. ಸೊ ಒಂದ್ ಒಳ್ಳೆ ವ್ಯಕ್ತಿ ಕೈ ಹಿಡಿತಾ ಇದ್ದೀನಿ, ಒಳ್ಳೆ ವ್ಯಕ್ತಿನ ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ ಆಸ್ ಅ ಲೈಫ್ ಪಾರ್ಟ್ನರ್ ಅನ್ನೋದು ಇವರ ಮೈಂಡ್ ಅಲ್ಲಿ ಇರೋದ್ರಿಂದ this person is some planning very big with you ಅಂತ ಹೇಳ್ಬೋದು. ಸೊ ನಿಮ್ಮ ಜೊತೆಗೆ ಮದ್ವೆ, ನಿಮ್ಮ ಜೊತೆಗೆ ಮಕ್ಕಳು, ನಿಮ್ಮ ಜೊತೆಗೆ ದೊಡ್ಡ ಫ್ಯಾಮಿಲಿ, ಅಥವಾ ನಿಮ್ಮಿಬ್ಬರ ಮಧ್ಯದಲ್ಲಿ ತುಂಬಾನೇ ವಿಚಾರಗಳು ನಡೀತಾ ಇದ್ರು ಕೂಡ ಅದನ್ನ ಆದಷ್ಟು ಬೇಗ ತುಂಬಾ ಬೇಗ ಸಾಲ್ವ್ ಮಾಡ್ಕೊಂಡ್ಬಿಡ್ತೀರಾ. ಜಗಳ ಆಗಿರ್ಲಿ, ಆರ್ಗ್ಯುಮೆಂಟ್ಸ್ ಆಗಿರ್ಲಿ, ಮನಸ್ತಾಪಗಳಾಗಿರ್ಲಿ, ಅದೆಲ್ಲ ನೋಡಿದಾಗ ನಿಮ್ಮ ವ್ಯಕ್ತಿಗೆ ಸೊ ನನ್ಗಿಂತ ನನ್ನ ವ್ಯಕ್ತಿ ಎಷ್ಟು ಮುಂದೆ ಹೋಗಿದ್ದಾರೆ, ಎಷ್ಟು ಅಡ್ವಾನ್ಸ್ ಆಗಿ ಯೋಚನೆ ಮಾಡ್ತಾರೆ, ಎಷ್ಟು ಮೆಚೋರ್ಡ್ ಆಗಿ ಯೋಚನೆ ಮಾಡ್ತಾರೆ, ಯಾವುದು ಕೂಡ ಜಗಳ ಆಗಿರ್ಲಿ ಮನಸ್ತಾಪಗಳಾಗಿರ್ಲಿ ನನ್ನ ವ್ಯಕ್ತಿ ಅದನ್ನ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ. ಅಂದ್ರೆ ಸೀರಿಯಸ್ ಆಗಿ ತಗೊಳ್ಳೋದನ್ನ ಅಲ್ಲಿಂದ ಅವತ್ತಿನ ದಿನ ಅವತ್ತೇ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಮಾರ್ನಿಂಗ್ ಅಂತ ಬಂದಾಗ ಅದನ್ನ ಫ್ರೆಶ್ ಆಗಿ ಸ್ಟಾರ್ಟ್ ಮಾಡ್ತಾರೆ. ಸೊ ಇದು ಎಲ್ಲಾನು ಈ ಒಂದು ವ್ಯಕ್ತಿಗೆ ಯೋಚನೆಗಳಿದೆ. So they they feel very happy towards you. ಅಂದ್ರೆ ತುಂಬಾ ಖುಷಿ ಆಗತ್ತೆ, ತುಂಬಾ ಸಂತೋಷ ಪಡ್ತಾರೆ ನೀವನ್ನ ನೋಡಿದಾಗ, ನೀವು ಇರೋಂಥ ರೀತಿ ನೋಡಿದಾಗ, ನಿಮ್ಮ ಬಿಹೇವಿಯರ್ ಆಗಿರ್ಲಿ, ನಿಮ್ಮ ಕ್ಯಾರೆಕ್ಟರ್ ಅಂತ ಬಂದಾಗ. ಸೊ ಯಾವತ್ತಿಗೂ ನಿಮ್ಮ ಪ್ರೀತಿನ ಅಥವಾ ನಿಮ್ಮ ಒಂದು ಪರ್ಸನ್ನ ಅಥವಾ ಈ ಒಂದು ಸಂಬಂಧನ ನೀವು ಲೈಟ್ ಆಗಿ ತಗೊಂಡಿಲ್ಲ, ಯಾವತ್ತಿಗೂ ಅದನ್ನ ಎವ್ರಿ ಡೇ ನೀವು ಕಾಪಾಡ್ಕೊಂಡೇ ಬಂದಿದ್ದೀರಾ. ಸೊ ಇದನ್ನೆಲ್ಲ ನೋಡಿದಾಗ this person feel ತುಂಬಾ ಆಶ್ಚರ್ಯ ಆಗತ್ತೆ. ಸೊ ಈ ತರನು ಒಂದು ವ್ಯಕ್ತಿ ಒಬ್ರನ್ನ ಇಷ್ಟ ಪಡ್ತಾರಾ ಅಂತ. ಯಾಕಂದ್ರೆ they are they are seeing you. So day one ಇಂದ ಅವ್ರು ನಿಮ್ಮನ್ನ ನೋಡ್ತಾನೆ ಇದ್ದಾರೆ. ನೀವು ಯಾವತ್ತಿಗೂ ನಿಮ್ಮ ಪಾರ್ಟ್ನರ್ ಹತ್ರ ಅಯ್ಯೋ ನನ್ಗೆ ಇಂಟ್ರೆಸ್ಟ್ ಇಲ್ಲ ಅಂತ ಯಾವತ್ತಿಗೂ ನೀವು ತೋರಿಸ್ಕೊಂಡೇ ಇಲ್ಲ. ಅಂದ್ರೆ ಇಂಟ್ರೆಸ್ಟ್ ಇಲ್ಲ ಅಂತ ಯಾವತ್ತೂ ಹೇಳಿಲ್ಲ, ನಿಮ್ ಬಾಯಲ್ಲಿ ಅದು ಬಂದೇ ಇಲ್ಲ. ಸೊ ತುಂಬಾ ಜನನ ಅವ್ರು ನೋಡಿದ್ದಾರೆ, ಅವರ ಫ್ರೆಂಡ್ಸ್ ಲವ್ ಹೇಗಿದೆ ಅಂತ. ಬಟ್ ಅದನ್ನೆಲ್ಲ ಕಂಪೇರ್ ಮಾಡಿ ನೋಡಿದಾಗ ಅವರ ಲವ್ ಲೈಫ್ ಯಾವ ತರ ಇದೆ, ಎಷ್ಟು ಚೆನ್ನಾಗಿದೆ, ಎಲ್ಲರಿಗಿಂತ ನಾನು ಎಷ್ಟು ಖುಷಿಯಾಗಿದ್ದೀನಿ ಅನ್ನೋದು ನೋಡಿದಾಗ ತುಂಬಾನೇ ಅವ್ರಿಗೆ ಮ್ಯಾಟರ್ ಆಗತ್ತೆ. ಸೊ ಅವ್ರಿಗೆ ಬಂದಿರೋದು ಏನು ಅಂತಂದ್ರೆ ಲೈಕ್ ಏನು ನನಗೆ ಒಂದೊಳ್ಳೆ ಲೈಫ್ ಪಾರ್ಟ್ನರ್ ಸಿಕ್ಕಿದ್ದಾರೆ, ಒಂದೊಳ್ಳೆ ಗೆಳತಿ ಸಿಕ್ಕಿದ್ದಾರೆ, ಒಂದೊಳ್ಳೆ ಗೆಳೆಯ ಸಿಕ್ಕಿದ್ದಾರೆ ಅಂದ್ರೆ ನೀವು ಮೋರ್ ಲೈಕ್ ಬೆಸ್ಟ್ ಫ್ರೆಂಡ್ ತರ ಇದ್ರ ನಿಮ್ ಲೈಫಲ್ಲಿ. You don't demand anything from your partner, ಅಥವಾ ನೀವೇನೋ ಕೂಡ ಅಯ್ಯೋ ನೀನ್ ಹಿಂಗೆ ಇರ್ಬೇಕು ಹಂಗೆ ಇರ್ಬೇಕು ಅಂತ ನೀವು ಯಾವತ್ತಿಗೂ ಆತರ ಮಾಡಿಲ್ಲ. ಬಟ್ ಈ ಒಂದು ವ್ಯಕ್ತಿಗೆ this person is thinking, ಹೌದು ಈ ಒಂದು ವ್ಯಕ್ತಿನ ನಾನು ಯಾವಾಗ್ಲೂ ಡಿಪೆಂಡ್ ಆಗ್ಬಹುದು ಅನ್ನೋದು ಈ ಒಂದು ವ್ಯಕ್ತಿಗೆ ಫೀಲ್ ಆಗತ್ತೆ. ಅಂಡ್ ಯಾವತ್ತಿಗೂ ಕಷ್ಟ ಅಂತ ಬಂದಾಗ ನೀವು ಅವ್ರ ಕೈ ಬಿಡೋದಿಲ್ಲ, ಯಾವತ್ತಿಗೂ ನನ್ನ ಕೈ ಹಿಡಿತೀರಾ ಅನ್ನೋ ಒಂದು ನಂಬಿಕೆ ಇದೆ. ಸೊ ಈ ಒಂದು ವ್ಯಕ್ತಿಗೆ ತುಂಬಾ ಕಮಿಟ್ಮೆಂಟ್ಸ್ ಇದೆ, ಅಥವಾ ಫೈನಾನ್ಷಿಯಲ್ ಪ್ರಾಬ್ಲಮ್ಸ್ ಯಾವಾಗ್ಲೂ ಆಗ್ತಾನೆ ಇರುತ್ತೆ. ಅವಾಗ ಯಾವ್ದೇ ಬಂದ್ರೂ ಕೂಡ ನೀವು ಅದನ್ನ ಫೇಸ್ ಮಾಡ್ತೀರಾ, ಅಥವಾ ನೀವೇ ಸಹಾಯ ಮಾಡ್ತೀರಾ, ಅಥವಾ ನಿಮ್ಮ ಹತ್ರ ಇಲ್ಲ ಅಂದ್ರೂ ಕೂಡ something you will do something for your partner. ಇದನ್ನೆಲ್ಲ ನೋಡಿದಾಗ they feel ಈ ಈ ತರ ಎಲ್ಲ ನನ್ನ ವ್ಯಕ್ತಿ ನಂಗೆ ಮಾಡ್ತಿದಾರೆ ಅಂತ ಅಂದ್ರೆ they are in love with me, ಅಂದ್ರೆ ತುಂಬಾ ಪ್ರಾಮಾಣಿಕವಾಗಿ ಲಾಯಲ್ ಆಗಿ ನನ್ನ ಜೊತೆಗಿದ್ದಾರೆ, ನಾನು ಕೂಡ ಅಷ್ಟೇ ಲಾಯಲ್ ಆಗಿರ್ಬೇಕು ಅನ್ನೋದು ಅವರ ಮೈಂಡಿಗೆ ಬರುತ್ತೆ. So every day is a new beginning ಅಂತ ಈ ಒಂದು ವ್ಯಕ್ತಿ ಯೋಚನೆ ಮಾಡ್ತಿದ್ದಾರೆ ಅಂತ ಹೇಳ್ತಾ God bless you and take care guys.